ಒಬ್ಳು ಹೆಣ್ಮಗಳು ಜೀವ ಉಳಿತದಂದ್ರೆ ಈ ಜೀವ ಇವತ್ತೇ ಹೋಗ್ಲಿ.
ನನ್ ಜೊತೆ ಬರ್ತೀಯಾ ಅಲ್ಲ, ಬರ್ತೀಯಾ ಅಲ್ಲ?
ಹಾಯ್ ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ Filmibeat Kannada, ನಾನು ತಸ್ಮಿಯಾ ಬೇಗಂ. ಎರಡ್ ಸಾವಿರದ ಇಪ್ಪತ್ತೈದು ಈ ಒಂದು ಜನರೇಷನಲ್ಲಿ ನಾವು ಯಾವಾಗಲೂ ನೈಂಟೀಸ್ ಸ್ಟೋರಿ ಇರ್ಬೋದು ಅಥವಾ ನೈಂಟೀಸ್ ಸಾಂಗ್ಗಳನ್ನೇ ನಾವು ಆ, ಹೆಚ್ಚಾಗಿ ಕೇಳಬೇಕು ಅಂತಲೇ ಅನ್ಕೋತೀವಿ, ಅದನ್ನೇ ಇಷ್ಟಪಡ್ತೀವಿ. ಈಗ ನಿಮ್ಮೆಲ್ಲರನ್ನು ಕೂಡ ಎಂಟರ್ಟೈನ್ ಮಾಡಬೇಕು ಅಂತ ನೈನ್ಟೀನ್ ನೈನ್ಟೀನ್ ಚಿತ್ರ ರೆಡಿ ಇದೆ. ಸದ್ಯ ನಮ್ಮ ಜೊತೆ ಆ ಚಿತ್ರದ ನಟ ಆಗಿರುವಂತಹ ಅರುಣ್ ಅವರು, ಜೊತೆಗೆ ನಟಿ ರಾಣಿ ಅವರು ಇಬ್ರು ಇದ್ದಾರೆ. ಸೊ ಬನ್ನಿ ಮಾತಾಡ್ಸೋಣ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ, ತುಂಬ ಚೆನ್ನಾಗಿದೆ, ನೀವು ಹೇಗಿದ್ದೀರಿ?
ನಾನು ಕೂಡ ತುಂಬಾ ಚೆನ್ನಾಗಿದೆ. ಅಂಡ್ ರಾಣಿ ಅವರೇ ನಮಸ್ತೆ, ಹೇಗಿದ್ದೀರಾ?
ಹಾಯ್, ಚೆನ್ನಾಗಿದ್ದೀನಿ, ನೀವು?
ಯಾ, ನಾನು ಕೂಡ ಸೂಪರ್ ಆಗಿದ್ದೇನೆ. And sir, nineteen ninety love story ಹೇಳೋಕೆ ಹೊರಟಾ ಹೊರಡ್ತಾ ಇದ್ದೀರಾ. ಸೊ ಎಷ್ಟು ಖುಷಿ ಆಗ್ತಾ ಇದೆ, ಎಷ್ಟು ಎಕ್ಸೈಟ್ಮೆಂಟ್ ಇದೆ, ಎಷ್ಟು ಭಯ ಇದೆ?
ಖುಷಿ ಇದೆ ಮೇಡಮ್. ಇವಾಗೆಲ್ಲ ಟ್ರೈಲರ್ ಒಂದು ರಿಲೀಸ್ ಮಾಡಿದ್ವಿ, ಸಾಂಗ್ಸ್ ಎಲ್ಲ ರಿಲೀಸ್ ಮಾಡಿದ್ವಿ. ಬರ್ತಾರೋ ರೆಸ್ಪಾನ್ಸ್ ನೋಡಿ, ಮೀಡಿಯಾ ಆಗಲಿ ಎಲ್ಲ ನಾರ್ಮಲ್ ಪಬ್ಲಿಕ್ ಆಗಲಿ ಎಲ್ಲ ರೆಸ್ಪಾನ್ಸ್ ನೋಡಿ ತುಂಬ ಖುಷಿ ಇದೆ. The same time ಭಯನೂ ಇದೆ.
ಆ, ಯಾಕೆ ಅಂತ ಹೇಳ್ಬೋದಾ?
ಟ್ವೆಂಟಿ ಏಯ್ತ್ ರಿಲೀಸ್ ಇದೆಯಲ್ಲ, ಎಕ್ಸೈಟ್ಮೆಂಟ್ ಇದೆ, ಭಯ ಇದೆ, ಖುಷಿ ಇದೆ, ಎಲ್ಲ ಒಂದು ಮಿಕ್ಸ್ಡ್ ಎಮೋಷ್ನಲ್ ಇದೆ.
ಓಕೆ, ಆ್ಯಂಡ್ ಸರ್, ಈ ಒಂದು ಚಿತ್ರದಲ್ಲಿ ನಿಮ್ಮ ಪಾತ್ರದ ಬಗ್ಗೆ ಹೇಳಬೇಕು ಅಂದ್ರೆ?
ಮೇಡಮ್, ಇದು ಒಂದು ಸ್ಮಾಲ್ ಟೌನ್ನಲ್ಲಿ ಎಲ್ಲ ಯೂಶುವಲ್ ಗೈ ಅವನು, ಒಂದು ಇರ್ರೆಸ್ಪಾನ್ಸಿಬಲ್ ಆಗಿ ಮನೆಯಲ್ಲಿ ಅಪ್ಪ ಅಮ್ಮ ಮಾತು ಕೇಳಲ್ಲ, ಅಮ್ಮನ ಪೆಟ್ಟು, ಅಪ್ಪ ಯಾವಾಗಲೂ ಬೈಸ್ಕೋತಾ ಇರ್ತಾನೆ ಅಪ್ಪನ ಹತ್ರ, ಫ್ರೆಂಡ್ಸ್ ಜೊತೆ ಮಜಾ ಮಾಡ್ಕೊಂಡು ಇರ್ತಾನೆ. ಅವ್ನ ಲೈಫಲ್ಲಿ ಒಂದು ಸೀರಿಯಸ್ ಆಗಿ ಸೀರಿಯಸ್ ಆಗಿ ಒಂದು ಇನ್ಸಿಡೆಂಟಲ್ಲಿ ಒಂದು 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 ಬ್ಯೂಟಿಫುಲ್ ಆಗಿ ಒಂದು ಇನ್ಸಿಡೆಂಟ್ ನಡೆಯುತ್ತೆ. ಅದನ್ನು ಉಳಿಸ್ಕೋತಾನ ಇಲ್ಲೋ ಅನ್ನೋದು ಇದು ಒಂದು ಬೇಸ್ ಲೈನ್ ಅಷ್ಟೇ. ಬಟ್ ಇದಕ್ಕೆ ತುಂಬ ಲೇಯರ್ಸ್ ಎಲ್ಲ ವರ್ಕೌಟ್ ಮಾಡಿ ಡೈರೆಕ್ಟರ್ ಚೆನ್ನಾಗಿ ಇದು ಮಾಡಿದ್ದಾರೆ.
ತೋರಿಸಿದ್ದಾರೆ.
ಯಾ,
ಆ್ಯಂಡ್ ಈ ಪಾತ್ರದ ಹೆಸರು?
ಹೆಸರಿಲ್ಲ ಮೇಡಮ್, ಟೈಗರ್ ಅಂತ ಹೆಸರು, ಬಟ್ ಜಾಸ್ತಿ ಹೆಸರು ಕರೆಯಲ್ಲ.
ಇಲ್ಲ.
ಯಾ,
ಓಕೆ, ಆ್ಯಂಡ್ ಮ್ಯಾಮ್ ನಿಮ್ ಕೂಡ ಸೊ ಎಷ್ಟು ಎಕ್ಸೈಟ್ಮೆಂಟ್ ಇದೆ ಆ್ಯಂಡ್ ಮೊದಲನೇ ಸಿನಿಮಾ, ಎಷ್ಟು ಖುಷಿ ಇದೆ, ಎಷ್ಟು ಭಯ ಇದೆ?
ಎಸ್, ತುಂಬಾನೇ ಎಕ್ಸೈಟ್ಮೆಂಟ್ ಇದೆ. ಆ, ನಾವೆಲ್ಲ ಶೂಟ್ ಮಾಡ್ಬೇಕಾದ್ರೆ ಅನ್ಕೋತಾ ಇದ್ವಿ ನಾಳೆ ಮೂವಿ ರಿಲೀಸ್ ಅಂದ್ರೆ ಹೇಗಿರುತ್ತೆ ಅಂತ. ಸೊ ಇವಾಗ ಲಾಸ್ಟ್ ಆ ಮೂಮೆಂಟಿಗೆ ಬಂದ್ಬಿಟ್ಟಿದ್ವಿ. ಟ್ವೆಂಟಿ ಏಯ್ಟ್ ಇನ್ನೇನು ರಿಲೀಸ್ ಇದೆ. ಸೊ ಎಷ್ಟು ಎಕ್ಸೈಟ್ಮೆಂಟ್ ಇದೆ ಅಷ್ಟೇ ಭಯನೂ ಇದೆ, ಆ, ಹೇಗೆ ಜನ ಒಪ್ಕೋತಾರೆ ನಮ್ಮ ಸಿನಿಮಾನ ಏನು ಅಂತ. ಸೊ ಟ್ವೆಂಟಿ ಏಯ್ತ್ ತುಂಬಾ ಈಗರಾಗಿ ವೇಟ್ ಮಾಡ್ತಾ ಇದ್ದೀವಿ ಆ ಡೇಗೆ.
ಆ್ಯಂಡ್ ಅಟ್ ಸೇಮ್ ನಿಮ್ಮ ಒಂದು ಪಾತ್ರದ ಬಗ್ಗೆ ಹೇಳಬೇಕು ಅಂದ್ರೆ?
ಇದರಲ್ಲಿ ನನ್ನ ಪಾತ್ರ ಬಂದು ಒಂದು ಇನ್ನೋಸೆಂಟ್ ವಿಲೇಜ್ ಹುಡುಗಿ ಪಾತ್ರ. ಆ, ತುಂಬಾ ಇನ್ನೋಸೆಂಟ್ ಆಗಿರ್ತಾಳೆ. ಅವಳು ಜೋರಾಗಿ ಮಾತಾಡಲ್ಲ, ಯಾರಾದ್ರೂ ಜೋರಾಗಿ ಮಾತಾಡಿದ್ರು ಹೆದರ್ಕೋತಾಳೆ. ಆ ತರ ಒಂದು ಇನ್ನೋಸೆಂಟ್ ಕ್ಯಾರೆಕ್ಟರ್ ಇದೆ.
ಓಕೆ, ಆ್ಯಂಡ್ ಸರ್ ಹೇಳ್ದಂಗೆ ಅವರ ಒಂದು ಅವರ ಕ್ಯಾರೆಕ್ಟರ್ ತುಂಬ ಸೀರಿಯಸ್ ಅಂತ ಹೇಳಿದ್ರು, ಬಟ್ ತುಂಬ ಸೈಲೆಂಟ್ ಆಗಿದ್ದಾರೆ. ಶೂಟಿಂಗ್ ಟೈಮಲ್ಲೆಲ್ಲ ಯಾವ ರೀತಿ ಇರ್ತಾ ಇತ್ತು ಅಂತ?
ಶೂಟ್ ಟೈಮಲ್ಲೆಲ್ಲ ಲೈಕ್ ನಾವು ಎಲ್ಲರೂ ಒಂಥರ ಫ್ಯಾಮಿಲಿ ತರ. ನಮ್ಗೆ ಶೂಟ್ ಇದ್ದಾಗ ಪರ್ಟಿಕ್ಯುಲರ್ ಆಗಿ ಯಾವ್ದು ಊರಿರ್ತಿತ್ತು ಏನು, ಲೈಕ್ ಡೆಡಿಕೇಟೆಡ್ ಆಗಿ ನಾವು ವರ್ಕ್ ಮಾಡಿದ್ದೀವಿ. ಶೂಟಿಂಗ್ ಟೈಮಲ್ಲಿ ಹೇಳ್ಬೇಕಂದ್ರೆ ಅವತ್ತಿಂದ ಏನಿರ್ತಿತ್ತು, ಹೋಗ್ತಾ ಇದ್ವಿ, ಶೂಟ್ ಮಾಡ್ತಾ ಇದ್ವಿ, ಬರ್ತಾ ಇದ್ವಿ.
ಅಂಡ್ ಯಾವ ರೀತಿ ಫನ್ ಇರ್ತಾ ಇತ್ತು, ಯಾವ್ದಾದ್ರು ಒಂದು ಇನ್ಸಿಡೆಂಟ್ ಹೇಳ್ಬೋದಾ?
ಫನ್ ಇನ್ಸಿಡೆಂಟ್ ಹೇಳ್ಬೇಕಂತ ಅಂದ್ರೆ ಆಕ್ಚುಲಿ ನನ್ನ ಫ್ರೆಂಡ್ ಕ್ಯಾರೆಕ್ಟರ್ ಒಬ್ರು ಇನ್ನೊಬ್ರು ಇದ್ದಾರೆ ಮೂವಿಯಲ್ಲೂ, ರಾಜೇಶ್ವರಿ ಅಂತ. ಸೊ ನಾನು ಅವಳು ತುಂಬಾನೇ ಫನ್ ಮಾಡ್ತಾ ಇದ್ವಿ. Because hero hero ಫ್ರೆಂಡ್ಸ್ದು ಶೂಟ್ ನಡಿಬೇಕಾದ್ರೆ ನಮ್ಗೆ ಫ್ರೀ ಟೈಮ್ ಇರ್ತಿತ್ತಲ್ಲ, ಸೊ ಕುತ್ಕೊಂಡು ಕಮೆಂಟ್ಸ್ ಮಾಡೋದು, ಸುಮ್ನೆ ಫನ್ ಮಾಡೋದು, ಮತ್ತೆ ನೈಟ್ ಶೂಟ್ಸ್ ಇದ್ದಾಗೂನು ಅಷ್ಟೇ ಆ ತರ ಇರ್ತಿತ್ತು.
ಓಕೆ, ಅಂಡ್ ನೀವು ಸರ್ ಓವರ್ ಆಲ್ ಎಂಜಾಯ್ ಮಾಡಿದ್ದೀರಾ ಶೂಟಿಂಗ್ ನಡಿಬೇಕಾದ್ರೆ?
ಹಾಂ, ಇವಾಗ ಇವಾಗ ಒಂದು ಟೆನ್ಷನ್ ಈ ಥರ ಎಲ್ಲ ಮಿಕ್ಸ್ಡ್ ಫೀಲಿಂಗ್ ಇದೆಯಲ್ಲ ಇದೆಯಲ್ಲ ಅದು ಅವಾಗ ಇರಲಿಲ್ಲ. ಹ್ಯಾಪಿಯಾಗಿ ಶೂಟ್ ಮಾಡಿಕೊಂಡು ನೈಟ್ ಶೂಟ್ ಎಲ್ಲ ಮಾಡಿದ್ವಿ, ರೈನಲ್ಲಿ ಮಾಡಿದ್ವಿ, ಆಮೇಲೆ ಫೈರಲ್ಲಿ ಒಂದು ಫೈಟ್ ಮಾಡಿದ್ದೀವಿ, ಆಮೇಲೆ ಶಿವನ್ ಮುಂದೆ ಒಂದು ಸಾಂಗ್ ಮಾಡಿದ್ದೀವಿ. ಎಲ್ಲ ಅಂದರೆ ನಾರ್ಮಲ್ ಆಗಿ ಓವರ್ the table conversation ಥರ ಯಾವ ಸೀನು ಇಲ್ಲ ನಮ್ಮದ್ರಲ್ಲಿ.
ಹಾ, ಹೌದು.
ಯಾವುದೋ ಒಂದು ರಿಸ್ಕ್ ಎಲಿಮೆಂಟ್ ಯಾವುದೋ ಒಂದಿದೆ, but at the same time enjoy ಮಾಡಿ ಮಾಡಿದ್ವಿ.
ಅಂದ್ರೆ ಆಕ್ಟಿಂಗ್ ಒಂದ್ ಕಡೆ ಆದ್ರೆ ಅದಾದ್ಮೇಲೆ ಇದೆಯಲ್ಲ ಅದು ದೊಡ್ಡ ದೊಡ್ಡ ಟಾಸ್ಕ್. ಅಂದ್ರೆ ಯಾವ ರೀತಿ ಜನರಿಗೆ ರೀಚ್ ಮಾಡಬೇಕು. ಸೊ ಈ ಒಂದು ಜನರೇಷನ್ ಏನಿದೆ ಈ ಟೈಮಲ್ಲಿ ಟ್ರೂ ಲವ್ ಇರ್ಬೋದು ಅಥವಾ ಲವ್ ಕಂಪ್ಲೀಟ್ ಆಗಿ ಚೇಂಜ್ ಆಗಿದೆ. ಒಂದು ತುಂಬಾ ವೇರಿಯೇಷನ್ ನೋಡ್ತಾ ಇದೀವಿ ಆವಾಗ್ನಿಂದ ಇವಾಗವರೆಗೂ ತುಂಬಾ ವೇರಿಯೇಷನ್ ನೋಡ್ತಾ ಇದ್ದೀರಾ. ಇವಾಗ ಈ ತಿ ಈ ರೀತಿಯಾದಂಥ ಒಂದು love story ಬರ್ತಾ ಇದೆ, ಜನ ಯಾವ ರೀತಿ ಅಕ್ಸೆಪ್ಟ್ ಮಾಡ್ಬೋದು ಅಂತ ಅನ್ಸುತ್ತೆ ನಿಮ್ಗೆ?
ಆ್ಯಕ್ಚುಲಾಗಿ ಲವ್ಗೆ ಅಪ್ರೋಚ್ ಚೇಂಜ್ ಆಗಿರ್ಬೋದು, ಬಟ್ ಕೋರಾಗಿ ಲವ್ ಒಂದೇನೆ. ಅಕ್ರಾಸ್ ಜನ್ರೇಷನ್ಸು ಯಾವ ಜನ್ರೇಷನ್ ಆಗಿರ್ಬೋದು, ನೈನ್ಟೀನ್ ಫಿಫ್ಟಿ ಸಿಕ್ಸ್ಟೀಸ್ ಯಾವ ಜನ್ರೇಷನ್ ಇದ್ರೂ ಆ ಕೋರ್ ಲವ್ ಒಂದೇನೆ. ಇವಾಗ ಕೂಡ ಟೂ ಕೆ ಕಿಡ್ಸ್ ಎಲ್ಲ, ಜೆನ್ಜಿ ಕಿಡ್ಸ್ ಆಗಲಿ, ಯಾರಾದ್ರೂ ಯಾರಾದರೂ ಆಗಲಿ, ಎಲ್ಲ ಇವಾಗ ಆಪ್ಷನ್ಸ್ ಇಟ್ಕೊಂಡಿದ್ದಾರೆ, ಶೆಲ್ಫಿಂಗ್ ಅಂತ ಇದ್ದಾರೆ, ಸಿಚುವೇಶನ್ಶಿಪ್ ಅಂತ ಇದ್ದಾರೆ. But at the same time they are longing, ಕೋರಲ್ಲಿ they are longing for ಒಂದು ಒಂದು ಕ್ವಾಲಿಟಿಯಾಗ ಒಂದು ನನಗೆ ಒಂದು ಲವ್ ಸಿಗಬೇಕು ಅಂತ ಒಂದು ಲಾಂಗಿಂಗ್ ಇದ್ದೇ ಇದೆ, ಎಲ್ಲರಿಗೂ ಇದೆ. ಆಗಿನ ಜನ್ರೇಷನ್ ಇದೆ, ಇವಾಗಲೂ ಇದೆ. ಆಗಿನ ಜನ್ರೇಷನ್ ಅವಾಗ ಡಿಫೈನ್ ಮಾಡಿಲ್ಲ, ಅವರು ಆಪ್ಷನ್ಸ್ ಎಲ್ಲ ಇಟ್ಕೊಂಡು ಇರೋರು ಇದ್ರು, ಇವಾಗಲೂ ಇದ್ದ ಇದ್ದಾರೆ. ಇವಾಗ ಅದಕ್ಕೊಂದು ಟರ್ಮ್ ಕೊಟ್ಟು ಇದು ಮಾಡ್ತಿದ್ದಾರೆ, ಅವಾಗ ಅದೇನಿರಲಿಲ್ಲ. ಸೊ
ಚೇಂಜಸ್ ನೋಡಿರ್ತೀರಲ್ವ, ಇವಾಗ ನೈಂಟೀಸ್ ಇಂದ ಇಲ್ಲಿವರೆಗೂ ಒಂದಷ್ಟು ಚೇಂಜಸ್ ನೋಡಿರ್ತೀರ, ಕಾಲೇಜ್ ಇರ್ಬೋದು, ಸ್ಕೂಲಲ್ಲಿ ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ನೋಡಿರ್ತೀರ.
ಯಾ ಯಾ ಅದೇ ಹ್ಞೂ ಹ್ಞೂ ಅದೇ ಅಪ್ರೋಚ್ ಚೇಂಜ್ ಆಗಿದೆ, ಬಟ್ ಕೋರ್ ವ್ಯಾಲ್ಯೂ ಸೇಮ್ ಇದೆ, ಎಲ್ಲರಿಗೂ ಕನೆಕ್ಟ್ ಆಗುತ್ತೆ.
ಸೊ ಅದ್ರ ಬಗ್ಗೆ ಹೇಳ್ಬೇಕು.
ಅಕ್ರಾಸ್ ಜನ್ರೇಷನ್ ಯಾರೇ ನೋಡಲಿ ನಮ್ಮ ಸಿನಿಮಾ ಫೈನಲ್ ಆಚೆ ಬರಬೇಕಾದ್ರೆ ಒಂದು ಕನೆಕ್ಟಿಂದನೇ ಬರ್ತಾರೆ.
ಓಕೆ, ನಿಮ್ಗೆ ಅರುಣ್ ಅವ್ರಿಗೆ ಹೇಳ್ಬೇಕು ಅಂದ್ರೆ ಇವಾಗಿನ ಜನ್ ಜನ್ರೇಷನ್ಲಿ ಇರುವಂತ ಒಂದು ಸಿಸ್ಟಮ್ ಇರ್ಬೋದು, ಅದು ಇಷ್ಟ ಆಗುತ್ತಾ ಅಥವಾ ಮೊದಲೇ ನೈಂಟೀಸ್ ಅಂದಾಗ ಅದೊಂದು ಇಮೋಷನ್ ಇರುತ್ತಾ ಅಂತ?
ಎಮೋಷನ್ ನನಗೆ ಅಷ್ಟೊಂದು ಡಿಫ್ರೆನ್ಸ್ ಏನೂ ಇಲ್ಲ. ನಾವು ಒಳಗಡೆ ಏನು ಫೀಲ್ ಮಾಡ್ತೀವಿ ಅದೇ ಎಮೋಷನು. ಬಟ್ ಇವಾಗ ಏನಂದರೆ ಡೈರೆಕ್ಟಾಗಿ ಹೇಳ್ಬೋದು, ನೋ ಅಫೆನ್ಸ್, ತುಂಬ ವಿಷಯ ಡೈರೆಕ್ಟಾಗಿ ಓಪನ್ ಆಗಿ ಹೇಳ್ಬೋದು, ಕಮ್ಯುನಿಕೇಟ್ ಮಾಡ್ಬೋದು. ಆವಾಗ ಜಸ್ಟ್ ಒಂದು ನಮ್ಮ ಹುಡುಗಿ ಜೊತೆ ಮಾತಾಡ್ಬೇಕಂತಾನೆ ಒಂದು ಲ್ಯಾಂಡ್ಲೈನಲ್ಲಿ ಫೋನ್ ಮಾಡ್ಬೇಕಂದ್ರೆ ಅದೊಂದು ಅದೊಂದು ಪ್ರಾಸೆಸ್. ಫ್ರೆಂಡ್ಸ್ ಎಲ್ಲ ಎಂಕರೇಜ್ ಮಾಡ್ತಾರೆ. ಅವನು ಅವನು ಅದು ತುಂಬ ಸ್ಟ್ರಗಲ್ ಮಾಡ್ತಾನೆ. ಅಲ್ಲಿಗೆ ಬಂದು ಅವನ್ ಅವನ್ ಅದನ್ನ he cannot handle it anymore. ಆ ಸಿಚುವೇಶನ್ ಬಂದಾಗ ಅವನು ಕಾಲ್ ಮಾಡ್ತಾನೆ. ಇವಾಗ ಹಾಗೇನಿಲ್ಲ. ಇವಾಗ ನನಗೆ ನಿಮ್ ನೀವು ಜಸ್ಟ್ ಪರಿಚಯ ಆಗಿದೆ ಅಂದ್ಕೊಳ್ಳಿ, ನಾನು ಕಾಲ್ ಮಾಡಿ ನಾನು ಎಕ್ಸ್ಪ್ರೆಸ್ ಮಾಡ್ಬೋದು. ನೀವು ಆಕ್ಸೆಪ್ಟ್ ಮಾಡ್ತೀರಾ, ರಿಜೆಕ್ಟ್ ಮಾಡ್ತೀರಾ, ಅದೊಂದು ಬೆನಿಫಿಟಿವ್ ಆಗಿದೆ, ಓಪನ್ ಮೈಂಡ್ ಆಗಿದೆ, ಅದೊಂದಿದೆ. ಬಟ್ ಲವ್ ಮಾತ್ರ ಚೇಂಜ್ ಆಗಿಲ್ಲ, ಎಮೋಷನ್ ಸೇಮ್ ತಾನೆ. ಸೊ ಹಾಗಾಗಿನೇ ನಮ್ಮದು ಎಲ್ಲ ಭಾಷೆಯಲ್ಲೂ ಬರಬೇಕು, ಸಿನಿಮಾ ನೋಡಿದ್ಮೇಲೆ ಎಲ್ಲರಿಗೂ ಕನೆಕ್ಟ್ ಆಗುತ್ತೆ ಅಂತ ಒಂದು ಐಡಿಯಾ ಬಂತು.
ಹಾ, ಅದನ್ನ ಕೇಳಬೇಕಿತ್ತು. ಸೊ ಎಲ್ಲಾ ಭಾಷೆಯಲ್ಲೂ ಕೂಡ ಪ್ಯಾನ್ ಪ್ಯಾನ್ ಇಂಡಿಯಾ ರಿಲೀಸ್ ಆಗ್ತಾ ಇದೆ. ಸೊ ಎಷ್ಟು ಖುಷಿ ಆಗ್ತದೆ ಎಲ್ಲ ಲ್ಯಾಂಗ್ವೇಜಲ್ಲಿ ಬಂದಾಗ? ಅದು ಫಸ್ಟ್ ಮೂವಿ ಲಾಂಚ್ ಆಗ್ತಿರೋ ಮೂವಿನೇ ಇಷ್ಟು ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ ಅಂದ್ರೆ ಎಷ್ಟು ಖುಷಿ ಇದೆ ಸರ್ ನಿಮ್ಗೆ?
ಸ್ಟಾರ್ಟ್ ಮಾಡ್ಬೇಕಾದ್ರೆ ಇದು ಪ್ಯಾನ್ ಇಂಡಿಯಾನ ಯಾವುದು ಏನು ಪ್ಲ್ಯಾನ್ ಇಲ್ಲ. ನಾವು ಶೂಟ್ ಮಾಡ್ಕೊಂಡು ಹೋದ್ವಿ. ಆಗ್ತಾ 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 ಇದು ಫ್ರೆಶ್ ಆಗಿದೆ. ನಮಗೆ ಆಚೆಯಿಂದ ಕಾಮೆಂಟ್ಸ್ ಬರುತ್ತಲ್ವಾ, ಯಾರಿಗಾದ್ರು ತೋರಿಸಿದ್ರೆ, ರಶ್ ಫುಟೇಜ್ ತೋರಿಸಿದ್ರೆ, ರಫ್ ಆರ್ಡರ್ ತೋರಿಸಿದ್ರೆ, ಹಾಂ ಅವ್ರ ಒಪಿನಿಯನ್ ತೋರಿಸಿದ್ರೆ ಫ್ರೆಶ್ ಆಗಿದೆ, ಎಲ್ಲರೂ ಕನೆಕ್ಟ್ ಆಗುತ್ತೆ. ನಾನು ಚೆನ್ನೈಯಲ್ಲಿ ಫ್ರೆಂಡ್ಸಿಗೆ ತೋರಿಸಿದ್ದೀನಿ, ಆಮೇಲೆ ಆಂಧ್ರದಲ್ಲಿ ತೋರಿಸಿದ್ದೀನಿ, ಎಲ್ಲರಿಗೂ ಫ್ರೆಶ್ ಆಗಿದೆ ಅಂತ. ಇಲ್ಲಿ ಫ್ರೆಂಡ್ಸ್ ನಮ್ಗೆ ಕ್ಲೋಸ್ ಆಗಿರೋರು ಹೆಂಗಿದ್ರು ಚೆನ್ನಾಗಿದೆ ಅಂತಾರೆ. ಅವ್ರಿಗೆ ನಾವು ಅವ್ರ ವ್ಯಾಲಿಡೇಷನ್ ನಾವು ಸೀರಿಯಸ್ ಆಗಿ ತೊಗೊಳಕ್ಕಾಗಲ್ಲ, ಫ್ರೆಂಡ್ಸು ಹರ್ಟ್ ಮಾಡಬಾರ್ದು ಅಂತನೂ ಹೇಳಿರ್ಬೋದು. ಸೊ ಆಚೆಯಿಂದ ಬರೋ ಕಾಮೆಂಟ್ಸು ಕೇಳ್ತಾ ಕೇಳ್ತಾ ನನಗೆ ಒಂದು ಹೋಪ್ ಇತ್ತು. At the same time fortunately ನಮ್ಮ ಡೈರೆಕ್ಟರ್ ನಂದ ಸಾರು ಎಲ್ಲ ಟೀಮ್ ಜೊತೆ ಕುತ್ಕೊಂಡು ಈ ಥರ ಒಂದು ಡಿಸೈಡ್ ಮಾಡಿದ್ದಾರೆ, ಪ್ಯಾನ್ ಇಂಡಿಯಾ ಆಲ್ ಲ್ಯಾಂಗ್ವೇಜಸ್ಗೆ ಹೋಗಬೇಕು ಅಂತ. ಸೊ
ಅವ್ರ ಒಪಿನಿಯನ್ ತಗೊಂಡಾಗ ನಿಮ್ಗೆ ಅದು ಪ್ಲಸ್ ಆಗುತ್ತೆ.
ಅಲ್ಲ, ಡೆಸಿಷನ್ ಫೈನಲ್ ಡೆಸಿಷನ್ ಅವ್ರದ್ದೇ, <laughs> ನಮ್ಮ ಒಪಿನಿಯನ್ ಏನಿಲ್ಲ. ಸೊ ಟೀಮೆಲ್ಲ ಕುತ್ಕೊಂಡು ಡಿಸ್ಕಸ್ ಮಾಡಿ ಫೈವ್ ಲ್ಯಾಂಗ್ವೇಜ್ ಮಾಡಬೇಕು ಅಂತ. ಯಾಕಂದರೆ ತೆಲುಗು ಇವಾಗ ಸ್ಮಾಲ್ ಟೌನ್ ಅಂದರೆ ಎಲ್ಲ ಕಡೆ India, across India small town ಎಲ್ಲ ಊರಲ್ಲಿದೆ. ಸ್ಮಾಲ್ ಟೌನ್ ಇದೆ, ವಿಲೇಜ್ ಇದೆ, ಒಂದು ರಿವರ್ ನಮ್ಮ ಕಾವೇರಿ ಥರ ರಿವರ್ ಎಲ್ಲ ಸ್ಟೇಟಲ್ಲೂ ಇದೆ. ಅಲ್ಲಿ ನಡೆಯೋ ಕತೆ ಎಲ್ಲರಿಗೂ ಕನೆಕ್ಟ್ ಆಗುತ್ತೆ. ಸೊ ಇಂಡಿಯಾದಲ್ಲಿ ಏನು ಪ್ಲಸ್ ಪಾಯಿಂಟ್ ಅಂದರೆ, ಒಂದು ಸ್ಮಾಲ್ ಟೌನಲ್ಲಿ ನಡೆಯೋ ವಿಷಯ ಎಲ್ಲರಿಗೂ ಅವ್ರ ಅಪ್ರೋಚ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರ್ಬೋದು ಅಪ್ರೋಚು, ಬಟ್ ಎಮೋಷನ್ ಸೇಮ್, ಎಲ್ಲರಿಗೂ ರೀಚ್ ಆಗುತ್ತೆ. ನಾವು ಪ್ಯಾನ್ ಇಂಡಿಯಾ ಮಾಡಬೇಕಂತ ಇದಕ್ಕೆ ಸ್ಪೆಸಿಫಿಕ್ ಆಗಿ ಏನು ಚೇಂಜ್ ಮಾಡಿಲ್ಲ ಮಾಡಿಲ್ಲ ನಾವು ಇಲ್ಲಿ ಏನು ಮಾಡಬೇಕು ಅದನ್ನು ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ವಿ. ಸೊ ರೀಚ್ ಆಗುತ್ತೆ ಅನ್ನೋ ನಂಬಿಕೆ ಇದೆ ಅಷ್ಟೇ.
ಆ್ಯಂಡ್ ಮ್ಯಾಮ್ ನಿಮಗೆ, ಸೊ ಇವಾಗ ನಮ್ಮ ಪ್ರೆಸೆಂಟ್ ಕನ್ನಡ ಇಂಡಸ್ಟ್ರಿಯಲ್ಲಿ ನೋಡಬೇಕು ಅಂದರೆ, ಸೊ ಆಫ್ಟರ್ ಮ್ಯಾರೇಜ್ ತುಂಬ ಕಮ್ಮಿ ಹೀರೋಯಿನ್ಸ್ ಇವಾಗ ಮದುವೆ ಆದಮೇಲೆ ಇಂಡಸ್ಟ್ರಿ ಬಿಟ್ಟು ಹೋಗ್ತಾರೆ. ಸೊ ನೀವು ಮದುವೆ ಆದಮೇಲೆ ಬರ್ತಿದ್ದೀರಾ ಆ್ಯಂಡ್ ಎಷ್ಟರ ಮಟ್ಟಿಗೆ ಭಯ ಇದೆ, ಜೊತೆಗೆ ನಿಮ್ಗೆ ಎಷ್ಟರ ಮಟ್ಟಿಗೆ ಆ, ಯಾವ ರೀತಿ ಮ್ಯಾನೇಜ್ ಮಾಡಿದ್ರಿ ಒಬ್ಬರು ಗೃಹಿಣಿಯಾಗಿ ಪ್ಲಸ್ ಪ್ರೊಫೆಷನ್ ಯಾವ ರೀತಿ ಮ್ಯಾನೇಜ್ ಮಾಡಿದ್ರಿ?
ಆಕ್ಚುಲಿ ಮ್ಯಾರೇಜ್ ಆದ್ಮೇಲೆ ನಂಗೆ ಅಷ್ಟೊಂದು ಕಷ್ಟ ಏನಾಗಿಲ್ಲ ಶೂಟ್ಸಿಗೆ ಬರೋದು. ನಾನು ಪಾರಲಿ I T L work ಮಾಡ್ತಿದ್ರಿಂದ ನಾನು ಲೀವ್ ನೋಡ್ಕೊಂಡು ಶೆಡ್ಯೂಲ್ ಹೇಗಿರ್ತಿತ್ತು ಹಾಗೆ ಪ್ಲಾನ್ ಮಾಡ್ಕೊಂಡೇ ಬರ್ತಾ ಇದ್ದೆ. ಅಂಡ್ ಇವನ್ my husband ಕೂಡ ಆರ್ಟಿಸ್ಟ್, ಸೊ ಯಾವಾಗ ಶೂಟ್ಸ್ ಇದ್ರು ನಾನು ಪ್ಲಾನಿಂಗ್ ಅಲ್ಲೇ ಬರ್ತಾ ಇದ್ದೆ. ಸೊ ಏನು ಕಷ್ಟ ಆಗ್ತಾ ಇರಲ್ಲ. ಆಕ್ಚುಲಿ ಕಷ್ಟ ಆಗ್ತಾ ಇರೋದು ಇವಾಗ ಆಫ್ಟರ್ ಬೇಬಿ.
Because ಅವ್ರಿನ್ನ ತುಂಬಾ ಚಿಕ್ಕ ಮಕ್ಳು, just one month old. Thank you so much. So ಇವಾಗ ನಾನು ಮ್ಯಾನೇಜ್ ಮಾಡಿ ಬರ್ತೀನಿ, ಸ್ವಲ್ಪ ಕಷ್ಟ ಆಗ್ತದೆ, but I have a supporting family. So ನಮ್ಮಮ್ಮ, ನಮ್ಮ ಅತ್ತೆ ಅಂಡ್ ನನ್ನ ಹಸ್ಬೆಂಡ್ ಎಲ್ಲರೂ ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ಸೊ ನಾನು ಇಲ್ಲಿ ಬಂದು ಇವತ್ತು ಆರಾಮಾಗಿ ಇಷ್ಟು ಆರಾಮಾಗಿ ಕುತ್ಕೊಂಡು ಮಾತಾಡ್ತಿದ್ದೀನಿ ಅಂತ ಅಂದ್ರೆ ನನ್ಗ ಕಾನ್ಫಿಡೆನ್ಸ್ ಇದೆ, ಓಕೆ ನಮ್ಮಮ್ಮ ನಮ್ಮ ಅತ್ತೆ ಪಾಪನ್ ಚೆನ್ನಾಗಿ ನೋಡ್ಕೊಂತಿದ್ದಾರೆ ಅಂತ. ಅಂಡ್ ಎವ್ರಿ ಆಫನ್ಲಿ ಕಾಲ್ ಮಾಡಿ ವಿಚಾರಿಸ್ಕೊತಾ ಇರ್ತೀನಿ ಹೇಗಿದ್ದಾರೆ ಏನು ಅಂತ ಹೇಳಿ. ಸೊ ಅಷ್ಟೆಲ್ಲ ಶೆಡ್ಯೂಲ್ಸ್ ಇದ್ರೂ ಬ್ಯುಸಿ ಶೆಡ್ಯೂಲ್ ಬರ್ತಿದ್ದೀನಿ ಅಂದ್ರೆ because of interest. ನನ್ಗೆ ಆಕ್ಟಿಂಗ್ ಫೀಲ್ಡ್ ತುಂಬಾನೇ ಇಂಟ್ರೆಸ್ಟ್ ಇದೆ. And at the same time ಹೇಗೆ ಅಂದ್ರೆ ಪರ್ಸನಲ್ ಲೈಫ್ಗೂ ಏನು ಡಿಸ್ಟರ್ಬ್ ಆಗದೆ, ನನ್ಗೆ ಕೆರಿಯರ್ಗೂ ಏನು ಡಿಸ್ಟರ್ಬ್ ಆಗದೆ ನಾನು ಎರಡೂನು ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. Because ಈಗ ನೀವ್ ಹೇಳಿದ್ರಿ ಈಗ ಮದ್ವೆ ಆದ್ಮೇಲೆ ಬಿಟ್ಬಿಡ್ತಾರೆ ಇಂಡಸ್ಟ್ರಿ ಹೀಗೆ ಅಂತ. ಸೊ ಅದ ಅದ್ ನನ್ ವಿಷಯದಲ್ಲಿ ಆಗ್ಬಾರ್ದು ಅಂತ ನಾನು, because future ನನ್ಗೆ ಯಾವ್ದೇ ಇಷ್ಟ ಆಗಿರೋ ಪ್ರಾಜೆಕ್ಟ್ಸ್ ಬಂದ್ರು ನಾನು ಅಕ್ಸೆಪ್ಟ್ ಮಾಡಿ ಮಾಡ್ತೀನಿ. ಈಗ ಮದ್ವೆ ಆಯ್ತು ಮಗು ಆಯ್ತು ಅಂದ ತಕ್ಷಣ ನನಗೆ ಕೆರಿಯರ್ ಎಂಡ್ ಮಾಡ್ತೀನಿ ಅಂತ ಅಲ್ಲ, ಅದ್ ನನ್ personal life, that is separate ಆಗಿರುತ್ತ, ಇದು ನಂದು ಕೆರಿಯರ್. ಸೊ ಹಾಗೆ ಮ್ಯಾನೇಜ್ ಅದ ಹೇಳ್ದಲ್ಲ, ಮದ್ವೆ ಆದ್ಮೇಲೆ ನಂಗೆ ಕಷ್ಟ ಏನ್ ಅನ್ಸಿಲ್ಲ, because ನನ್ನ ಹಸ್ಬೆಂಡು ಆರ್ಟಿಸ್ಟ್ ಇದ್ದಿದ್ರಿಂದ ಅವ್ರು ಸಪೋರ್ಟ್ ಮಾಡಿದ್ರು. ಇವಾಗ ಹೌದು ಹೌದು ಕರೆಕ್ಟ್.
ಆ್ಯಂಡ್ ಸರ್, ನಿಮಗೆ ಇವಾಗ ತುಂಬ ಜನ ಅದೇ ಥಿಯೇಟರ್ಗೆ ಬಂದು ಸಿನಿಮಾ ನೋಡೋದು ತುಂಬ ಕಮ್ಮಿ, ನಿಮಗೆ ಗೊತ್ತಿದೆ. ಕೂತ್ಕೊಂಡಲ್ಲೇ ಯಾವುದು ಈಸಿ ಸಿಗುತ್ತೆ ಅವರಿಗೆ ಸೋರ್ಸ್, ಅಲ್ಲಿಂದನೇ ಸಿನಿಮಾ ನೋಡ್ತಾರೆ. ಸೊ ಈ ಒಂದು ಚಿತ್ರ ಥಿಯೇಟರ್ಗೆ ಬಂದು ಜನ ನೋಡಬೇಕು ಅನ್ನೋದಕ್ಕೆ ನೀವು ಎಷ್ಟರ ಮಟ್ಟಿಗೆ ತಯಾರಿ ಮಾಡಿದ್ರಿ ಆ್ಯಂಡ್ ಯಾಕೆ ನೋಡಬೇಕು?
ಹಂಡ್ರೆಡ್ ಪರ್ಸೆಂಟ್ ಇದು ಏನಂದರೆ, ಇದು ಸ್ಮಾಲ್ ಸ್ಕ್ರೀನಲ್ಲಿ ಲ್ಯಾಪ್ಟಾಪಲ್ಲೋ ಮೊಬೈಲ್ ಸ್ಕ್ರೀನಲ್ಲೋ ನೋಡೋ ಸಿನಿಮಾ ಅಲ್ಲ. ಯಾಕಂದರೆ ಇದು ಆ ಬ್ಯಾಕ್ಗ್ರೌಂಡ್ ಟೆರೇನೇ ಒಂದು ಕತೆ ಹೇಳುತ್ತೆ, ನೇಚರೇ ಒಂದು ಕತೆ ಹೇಳುತ್ತೆ. ಲೈಟಿಂಗ್ ಪ್ಯಾಟರ್ನ್ ಮಾಡಿದಾರಲ್ಲ, ನೀವು ಸಿನಿಮಾನ ಮ್ಯೂಟ್ ಮಾಡ್ಕೊಂಡು ನೋಡಿದ್ರೇ ಅವನು ಪ್ರೊಟಗನಿಸ್ಟು ಅವ್ನ ಟ್ರಾವೆಲು, ಹೀರೋಯಿನು ಅವ್ರ ಟ್ರಾವೆಲು, ಎಲ್ಲೆಲ್ಲೆಲ್ಲ ಹೋಗ್ತಾ ಇದ್ದಾರೆ, ಅದು ಬ್ಯಾಕ್ಗ್ರೌಂಡು ಚೂಸ್ ಮಾಡಿರೋ ಲೊಕೇಶನ್ ಅದೇ ಒಂದು ಕತೆ ಹೇಳುತ್ತೆ, ಅದೇ ಒಂದು ಮೂಡ್ ಸೆಟ್ ಮಾಡುತ್ತೆ ನಿಮಗೆ. ನೀವು ಸ್ಮಾಲ್ ಸ್ಕ್ರೀನಲ್ಲಿ ನೋಡಿದ್ರೆ ಅದು ಇದಾಗಲ್ಲ. ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದ್ದೀನಿ, ಯಾರೇ ನೋಡಿದ್ರು ಬಿಗ್ ಸ್ಕ್ರೀನಲ್ಲಿ ನೋಡಿದ್ರೆ ಸಿನಿಮಾಯಿಂದ ಆಚೆ ಬಂದರೆ ಸಿನಿಮಾ ನಿಮ್ಮ ಜೊತೆಗೆ ಬರುತ್ತೆ, ಏನೋ ಒಂದು ಇಂಪ್ಯಾಕ್ಟ್ ಆಗುತ್ತೆ ನಿಮಗೆ. ಯಾ
ನಿಮ್ಮ ಒಂದು ತಯಾರಿ ಯಾವ ರೀತಿ ಇತ್ತು ಅಂತ, ಈ ಸ- ಈ ಒಂದು ಪಾತ್ರಕ್ಕೆ ನೀವು ಯಾವ ರೀತಿ ಎಫರ್ಟ್ ಹಾಕಿದ್ರಿ, ಯಾವ ರೀತಿ ತಯಾರಿ ಇತ್ತು?
ಎಫರ್ಟ್ ಅಂದರೆ ನಾನು ಇದಕ್ಕೆ ಮುಂಚೆ ಥಿಯೇಟ್ರ್ ಮಾಡ್ತಿದ್ದೆ ಮೇಡಮ್, ಸೆವೆನ್ ಇಯರ್ಸ್ ಥಿಯೇಟ್ರ್ ಮಾಡ್ತಿದ್ದೆ. ಹಾಂ, ಥಿಯೇಟ್ರ್ ಆರ್ಟಿಸ್ಟ್. ಈ ಸಿನಿಮಾಗೆ ಏನಂದರೆ ಇವಾಗ ಯಾವುದೇ ಒಂದು ಸೀನ್ ಕನ್ಸ್ಯೂಮ್ ಮಾಡ್ಬೇಕಾದ್ರೆ ನಮ್ಮ ಡೈರೆಕ್ಟರ್ ಸರ್ ಸೀನ್ಗೆ ಆ ಎಮೋಷನ್ ಕರೆಕ್ಟಾಗಿ ಹೇಳ್ತಾರೆ. ಅಂದರೆ ರೆಸ್ಟ್ರಿಕ್ಟ್ ಮಾಡಲ್ಲ ಆರ್ಟಿಸ್ಟ್ನ, ನೀವು ಇಷ್ಟೇ, ಇದೇ ಮೀಟ್ರ್ ನಿಮ್ಮದು, ಇದರಲ್ಲೇ ಮಾಡಬೇಕು, ಇಷ್ಟೇ ಮಾಡಬೇಕು ಅಂತೇನಿಲ್ಲ. ಅಟ್ the same time ಅವ್ರಿಗೆ ಏನು ಏನು ತೊಗೋಬೇಕಂತ ಗೊತ್ತು. ಸೊ ಆ ರೇಂಜ್ ನಮಗೆ ಕೊಟ್ಟಿದ್ರು, ಇದರಲ್ಲಿ ಏನು ಬೇಕಾದ್ರೂ ನಾವು ಮಾಡ್ಬೋದು ಅಂತ. ಸೊ ನಮ್ಮ ನಮಗೆ ತುಂಬ ಫ್ರೀಡಮ್ ಕೊಟ್ಟಿದ್ದರು. ನಾವು ಏನು ಮಾಡ್ತಾಯಿದ್ರು ಆ ಈ ಥರ ಆಗ್ತಾ ಇರಲಿಲ್ಲ. ಬಟ್ ಯಾವಾಗಾದ್ರು ಟೆನ್ ಟೈಮ್ಸ್ ಮಾಡಿದ್ರೆ ಒನ್ಸ್ ಅವರು ಇಲ್ಲ ಇಲ್ಲ ಈ ಥರ ಬೇಡ ಅಂತ ಹೇಳೋರು ಅಷ್ಟೇ. ಆದರೆ ಆದರೆ ನಮಗೆ ಕರೆಕ್ಟಾಗಿ ಮೂಡ್ ಅದು ಸೆಟ್ ಆಗ್ತಿತ್ತು.
ಆ್ಯಂಡ್ ನೀವು ಥಿಯೇಟರ್ ಆರ್ಟಿಸ್ಟ್ ಅಂತ ಹೇಳಿದ್ರಿ, ಸೊ ಆ ಒಂದು ವಿಷಯಕ್ಕೆ ಈ ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ. ಥಿಯೇಟರ್ ಆರ್ಟಿಸ್ಟ್ಗಳಿಗೆ ಸಿನಿಮಾಗೆ ಬರೋದು ತುಂಬ ಕಷ್ಟ ಅಂತ ಕೇಳ್ಪಟ್ಟೆ, ಎಷ್ಟರ ಮಟ್ಟಿಗೆ ನಿಜ ಅಂತ?
ಆ ಥರ ಏನಿಲ್ಲ. ಕಷ್ಟ ಅಂದರೆ ಅಡಾಪ್ಟ್ ಆಗೋದು ಕಷ್ಟ ಆಗುತ್ತೆ. ಥಿಯೇಟ್ರ್ ಥಿಯೇಟ್ರ್ ಅಂದರೆ ತುಂಬ ಔಟ್ವರ್ಡ್ ಆಗಿರ್ತಾರೆ.
ಅದೇ ಮೇಡಮ್, ಇವಾಗ ಒಂದು ಆಡಿಟೋರಿಯಮಲ್ಲಿ ಫೈವ್ ಹಂಡ್ರೆಡ್ ಪೀಪಲ್ ಇರ್ತಾರೆ, ತುಂಬ ಔಟ್ವರ್ಡಾಗಿ ಮಾಡಬೇಕು. ಲಾಸ್ಟ್ ಇರ್ತಾರಲ್ಲ ಅವ್ರಿಗೂ ಅಷ್ಟೊಂದು ನಮಗೆ ಮೈಕ್ ಇಟ್ಕೊಂಡು ಪರ್ಫಾರ್ಮ್ ಮಾಡೋ ಥರ ಎಲ್ಲ ಇರಲ್ಲ, ಎಲ್ಲೋ ಸ್ಟೇಜ್ ಮೈಕ್ ಒಂದು ಇರುತ್ತೆ, ಅವ್ರಿಗೂ ರೀಚ್ ಆಗಬೇಕು, ಎಕ್ಸ್ಪ್ರೆಷನ್ ಅವ್ರಿಗೂ ಕಾಣಿಸ್ಬೇಕು. ನಾವು ತುಂಬ ಅದು ಎಕ್ಸ್ಟ್ರೀಮಾಗಿ ಯಾವುದೋ ಒಂದು ಇವಾಗ ಲವ್ ಅಂದ್ಕೊಳ್ಳಿ, ಇಲ್ಲಾಂದರೆ ಯಾವುದೋ ಒಂದು ಆ್ಯಂಗರ್ ಅಂದ್ಕೊಳ್ಳಿ, ಅದು ಎಕ್ಸ್ಟ್ರೀಮಾಗಿ ಮಾಡಿದ್ರೇ ಅವ್ರಿಗೆ ರೀಚ್ ಆಗುತ್ತೆ. ಸೊ ಇಲ್ಲಿ ಸಿನಿಮಾದಲ್ಲಿ ಸ್ವಲ್ಪ ಸಟಲಾಗಿ ಮಾಡಬೇಕು, ಎಷ್ಟು ಬೇಕಷ್ಟೇ, ಅದು ಲೆನ್ಸ್ ಎಷ್ಟಿದೆ ಅಷ್ಟೇ ಮಾಡಬೇಕು, ಅಡಾಪ್ಟ್ ಮಾಡೋದಷ್ಟೇ ಸೇಮ್ ಅಷ್ಟೇ. ನನಗೇನು ಜಾಸ್ತಿ ಡಿಫ್ರೆನ್ಸ್ ಏನು ಗೊತ್ತಾಗಿಲ್ಲ.
ಏನಿಲ್ಲ. ಓಕೆ, ಆ್ಯಂಡ್ ಮ್ಯಾಮ್ ನಿಮಗೆ ನಿಮ್ಮ ಒಂದು ಪಾತ್ರದ ಹೆಸರು ಏನು ಹೇಳಿದ್ರಿ?
ಪ್ರತಿಭಾ.
ಪ್ರತಿಭಾ. ಪ್ರತಿಭಾ ಅನ್ನೋದು ಬಿಟ್ಟರೆ, ನೀವು ಅಲ್ಲಿ ಆ್ಯಕ್ಟ್ ಮಾಡಿದ ಮಾಡಿದೀರಾ ಅನ್ನೋದು ಬಿಟ್ಟರೆ, ನೀವೊಂದು ಆಡಿಯನ್ಸ್ ಆಗಿ ಯಾಕೆ ಆ, ಈ ಒಂದು ಸಿನಿಮಾ ನಿಮಗೆ ಯಾವ ರೀತಿ ಇಷ್ಟ ಆಯಿತು ಅಂತ, ಈ ಒಂದು ಕಥೆ?
ನಾವು ಅದೇ ಇವಾಗ ಹೇಳ್ತಾ ಇರೋ ಹಾಗೆ ನೈನ್ಟೀನ್ ನೈಂಟೀಸ್ ಏನಿದೆ ಟೈಟಲಲ್ಲೇ ಗೊತ್ತಾಗುತ್ತೆ, ಲೈಕ್ ಇದು ನಾರ್ಮಲ್ ಇವಾಗ ಬರ್ತಾ ಇರೋ ಸಿನಿಮಾಗಿಂತ ಸ್ವಲ್ಪ ವಿಭಿನ್ನವಾಗಿದೆ, ಡಿಫ್ರೆಂಟ್ ಆಗಿದೆ ಅಂತ. ಸೊ ನೀವೀಗ ಮೂವಿಗೆ ಬಂದು ನಮ್ಮ ಮೂವಿಗೆ ಬಂದಾಗ ನೋಡ್ಬೋದು, ನಾವು ಯೂಸ್ ಮಾಡಿರೋ ಪ್ರಾಪರ್ಟೀಸ್ ಆಗಲಿ ಅಥವಾ ಲೊಕೇಶನ್ಸ್ ಆಗಲಿ ಎಲ್ಲ ಎನ್ವಿರಾನ್ಮೆಂಟು ನಿಮಗೆ ನೈನ್ಟೀನ್ ನೈಂಟೀಸಲ್ಲಿ ಹೇಗಿತ್ತು ಹಾಗೇನೆ ನಾವು ಎಲ್ಲ ಕೆಟಗರೈಸ್ ಮಾಡಿರೋದು. ಸೊ ಹಾಗಾಗಿ ಮತ್ತೆ ಸ್ಟೋರಿ ಕೂಡ ಅಷ್ಟೇ, ಏನೋ ನಾರ್ಮಲ್ love story ಥರ ಇಲ್ಲ ನಮ್ಮದು. ತುಂಬ ಕ್ಯಾರೆಕ್ಟರ್ಸ್ ಬರುತ್ತೆ ನಮ್ಮ ಸಿನಿಮಾದಲ್ಲಿ, ಎಲ್ಲದ್ರ ಮಧ್ಯ ಲವ್ ಇರುತ್ತೆ, ಆ್ಯಕ್ಷನ್ ಇರುತ್ತೆ, ಅದರಲ್ಲಿ ಕಾಮಿಡಿ ಇರುತ್ತೆ, ಹೀರೋ ಹೀರೋ ಫ್ರೆಂಡ್ಸ್ದು. ಸೊ ಆ ಥರ ಇದು ಮಿಕ್ಸ್ಚರ್ ಆಫ್ ಎಲ್ಲ ಎಮೋಷನ್ಸು ಇದೆ ಇದರಲ್ಲಿ, ಬರೀ ಅದಿದೆ ಇದಿದೆ ಅಂತ ಅಲ್ಲ. ಸೊ ಹಾಗಾಗಿ ಎಲ್ಲದಕ್ಕಿಂತ ವಿಭಿನ್ನವಾಗಿದೆ ಅಂತ ಹೇಳ್ಬೋದು. ಅದು ನೀವು ನೋಡಿದಾಗಲೇ ನಿಮಗೆ ಗೊತ್ತಾಗುತ್ತೆ.
ನಾನು ಸಾಂಗ್ನ ಕೂಡ ನೋಡಿದೆ, ಮಳೆ ಸಾಂಗ್ ಇದೆ ಅಲ್ವಾ, ತುಂಬಾ ಅದ್ಭುತವಾಗಿ ಬಂದಿದೆ. ಅದ್ರಲ್ಲಿ ನಿಮ್ಮ ಎಫರ್ಟ್ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಆ ಒಂದು ಸಾಂಗ್ ಶೂಟ್ ಯಾವ ರೀತಿ ನಡೀತು, ಎಷ್ಟು ದಿನ ನಡೀತು, ಎಷ್ಟು ಎಫರ್ಟ್ ಹಾಕಿದ್ರಿ?
ಸಾಂಗ್ ಶೂಟ್ ಆ್ಯಕ್ಚುಲಿ ನಾವು ಎರಡು ಮೂರು ಲೊಕೇಶನಲ್ಲಿ ಮಾಡಿದ್ವಿ ಅದನ್ನು. ಸೊ ಹಾಗಾಗಿ ಒಂದು ಶೆಡ್ಯೂಲು ಅರ್ಧ ಸಾಂಗು, ಮತ್ತು ನೆಕ್ಸ್ಟ್ ಶೆಡ್ಯೂಲು ಹೀರೋ ಪೋರ್ಷನ್ ಆ ಥರ. ಅದು ಕೊಳ್ಳೆಗಾಲದಲ್ಲಿ ಒಂದು ಮನೆ ಇದೆ, ಅಲ್ಲಿ ಮಾಡಿದ್ದು. ಮತ್ತು ಗದಗ್ ಹತ್ರ ಒಂದು ಮನೆ ಇದೆ, ಅಣ್ಣಿಗೇರಿ ಅಂತ ಹೇಳಿ. ಸೊ ಮ್ಯಾಕ್ಸಿಮಮ್ ಸಾಂಗ್ ಶೂಟಿಂಗ್ ನಾವು ಮಾಡಿದ್ದು ಅಣ್ಣಿಗೆರೆಯಲ್ಲಿ. ಅಲ್ಲಿ ಒಂದು ಹಂಡ್ರೆಡ್ ಬೆಡ್ರೂಮ್ಸ್ದು ಒಂದು ಹಳೆ ಮನೆ ಇದೆ. ಸೊ ತುಂಬ ಕನ್ನಡ ಮೂವೀಸಲ್ಲಿ ಶೂಟ್ ಆಗಿದೆ. ಅಲ್ಲಿ ನಾವು ಹೋಗಿ ಸೆಟ್ ಹಾಕಿದ್ದು. ಆ್ಯಕ್ಚುಲಿ ಮನೆ ಎದುರುಗಡೆ ಅಲ್ಲಿ ಫುಲ್ ಖಾಲಿ ಜಾಗ ಇತ್ತು. ಸೊ ನಮ್ಮ ಆರ್ಟ್ ಡೈರೆಕ್ಟರ್ ಸರು ಅದೆಲ್ಲ ಫುಲ್ಫಿಲ್ ಮಾಡಿ ಅಲ್ಲಿ ಬಾವಿ ಹಾಕಿದ್ವಿ, ಮತ್ತು ತೂಗುಯಾಲೆ ಎವ್ರಿಥಿಂಗ್ ನಾವೇ ಫಿಲ್ ಮಾಡಿ ಸಾಂಗ್ ಶೂಟ್ ಮಾಡಿದ್ದು ಅಲ್ಲಿ.
ಅಂಡ್ ಮಳೆ ಬರ್ತಾ ಇತ್ತು, ಸೊ ನೇಚರ್ ಎಷ್ಟರ ಮಟ್ಟಿಗೆ ಸಪೋರ್ಟ್ ಮಾಡ್ತು ಅಂತ?
ಹಾಂ, ಇಲ್ಲ, ಅದು ಆ್ಯಕ್ಚುಲಿ ಆರ್ಟಿಫಿಷಿಯಲ್ ರೈನ್ ನಾವು ಯೂಸ್ ಮಾಡಿದ್ದು. ಸೊ ಹಾಗಾಗಿ ಮಳೆ ಹನಿ ಸಾಂಗ್ ಅಂದರೆ ಮಳೆ ಬೇಕೇ ಬೇಕಲ್ಲ.
ಹೌದು, ಫುಲ್ ಮಳೆ ಇತ್ತು, ತುಂಬಾ ನೆನೀತಾ ಇದ್ರಿ.
ಹೌದು ಹೌದು, ಹಾಂ ಹಾಂ. ಸೊ ಆಲ್ಮೋಸ್ಟ್ ಒಂದು ಫೋರ್ ಫೈವ್ ಡೇಸ್ ಹೇಗಿತ್ತಂದರೆ ಮಳೆಯಲ್ಲೇ ಇತ್ತು ನಮ್ಮದು ಶೂಟು. ಸೊ ಮಾರ್ನಿಂಗ್ ನಾವು ಹೋಗಿ ಮೇಕಪ್ ಹಾಕಿ ಕ್ಯಾಮ್ರಾ ಮುಂದೆ ನಿಂತ್ಕೊಂಡ್ರೆ ಮಳೆ ಸ್ಟಾರ್ಟ್ ಆದರೆ ಮುಗೀತಿದ್ದಿದ್ದೆ ಈವ್ನಿಂಗ್ ಸಿಕ್ಸ್ ಸೆವೆನ್ ಹಾಗೆ.
ಮಳೆ. ಸೊ ಫುಲ್ ಹಾಗೆ ಮಳೇಲಿ ನೆನೆಯೋದು, ಹಾಗೆ ಹೋಗೋದು, ಬ್ರೇಕ್ಫಾಸ್ಟ್ ಮಾಡಿ ಬರೋದು, ಮತ್ತೆ ಮಳೇಲಿ ನೆನೆಯೋದು, ಮಧ್ಯಾಹ್ನ ಹೋಗಿ ಲಂಚ್ ಮಾಡಿ ಬರೋದು, ಅದು ನಮ್ಗೊಂಥರ ಅಭ್ಯಾಸ ಆಗ್ಬಿಟ್ಟಿತ್ತು. ಸೊ ಎಂಜಾಯ್ ಮಾಡ್ಕೊಂಡೇ ಮಾಡಿದ್ವಿ. ಬಟ್ ತ್ರೀ ಫೋರ್ ಡೇಸ್ ಮಳೇಲಿ ಇದ್ದಿದ್ದು ಸ್ವಲ್ಪ ಚಾಲೆಂಜಿಂಗ್ ಅಂತ ಅನಿಸ್ತು. ಹೌದು.
ಆ್ಯಂಡ್ ಸರ್, ನಿಮಗೆ ನಿಮ್ಮ ಒಂದು ಓವರ್ ಆಲ್ ಟೀಮ್ ಬಗ್ಗೆ ಹೇಳೋದಾದರೆ?
ಹಾಂ, ನಮ್ಮ ಟೀಮ್ ಆ್ಯಕ್ಚುಲಾಗಿ ಹೆಂಗಂದರೆ, ಇವಾಗ ಡೆಫಿನೆಟಿವ್ ಡೆಸಿಗ್ನೇಷನ್ ಅಂತ ಇದೆ ಎಲ್ಲರಿಗೂ. ಇವರು ಸಿನಿಮಾಟೋಗ್ರಾಫರು, ಮ್ಯೂಸಿಕ್ ಡೈರೆಕ್ಟ್ರು, ಎಡಿಟರು, ಆಮೇಲೆ ಕೊರಿಯೋಗ್ರಾಫರು, ಸ್ಟಂಟ್ ಕೊರಿಯೋಗ್ರಾಫರ್ ಅಂತ. ಬಟ್ ನಂದ ಸರ್ ನಮ್ಮ ಡೈರೆಕ್ಟರ್ ಹೆಂಗಂದರೆ, ಯಾರೇ ಏನೇ ಕಾಂಟ್ರಿಬ್ಯೂಟ್ ಮಾಡ್ಬೋದು, ಸಿನಿಮಾಗೆ ಅದು ಪ್ಲಸ್ ಪ್ಲಸ್ ಆಗುತ್ತಂದರೆ ಖಂಡಿತ ಅವ್ರು ಆ್ಯಕ್ಸೆಪ್ಟ್ ಮಾಡ್ತಾರೆ. ಎಲ್ಲ ಒಂದು ಫ್ಯಾಮ್ಲಿ ಥರ ಮಾಡಿದ್ದೀವಿ ನಾವು. ಅದು ಇವ್ರು ನೀವು ನೀವು ಇದನ್ನೇ, ನಿಮ್ಮದು ಮ್ಯೂಸಿಕ್ ಅಂದರೆ ನೀವು ಇದನ್ನೇ ಮಾಡಬೇಕು, ಸಿನಿಮಾಟೋಗ್ರಾಫರ್ ಅಂದರೆ ನೀವು ಬ ಬರೀ ನೀವು ಕ್ಯಾಮ್ರಾ ಇದು ಮಾಡ್ಕೊಳ್ಳಿ, ಆ ಥರ ಏನಿಲ್ಲ. ಯಾರು ಏನಾದ್ರು ಸಜೆಸ್ಟ್ ಮಾಡಿದ್ರು ಅವ್ರ ಸಿನಿಮಾ ಹೆಲ್ಪ್ ಆಗುತ್ತೆ ಅಂದರೆ ತೊಗೊಂಡೇ ತೊಗೊತಾರೆ.
ಬೇರೆ ಕಡೆ ಕಾಂಟ್ರಿಬ್ಯೂಷನ್ ಇರ್ತಾ ಇತ್ತು.
ಹಾಂ, ಇರ್ತಾಯಿತ್ತು. ಹೆಂಗೆ ಯಾಕಂದರೆ ಅವರು ಅದು ಅಟ್ಮಾಸ್ಫಿಯರ್ ನಂಗೆ ಹಂಗೆ ಇಟ್ಕೊಂಡಿದ್ರು ಅವರು. ಯಾಕಂದರೆ ಅವರು ಏನು, ಅವರು ನಮ್ಮ ಡೈರೆಕ್ಟ್ರು ಕೋಪ ಮಾಡ್ಕೊಂಡಿದ್ದು ನಾನು ನೋಡೇ ಇಲ್ಲ. ಓಕೆನಾ? ನನಗೆ ಕೋಪ ಬರೋದು, ಈ ಹಿಂಗೆಲ್ಲ ತಪ್ಪು ನಡೀತಾ ಇದೆ, ಇವ್ರಿಗೆ ಯಾಕೆ ಕೋಪ ಬರ್ತಿಲ್ಲ ಅಂತ ನಮಗೆ ಕೋಪ ಬರೋದು. ಅವರಿಗೆ ಕೋಪ ಬಂದಿದ್ದೇ ನಾನು ನೋಡಿಲ್ಲ.
ಓಕೆ, ಅಂದರೆ ಏನು ಹೇಳ್ತಾ ಇರಲಿಲ್ಲ.
ಇಲ್ಲಲ್ಲ, ಅವರು ವರ್ಕ್ ತಗೊಂತಾರೆ. ಎಂಡ್ ಆಫ್ the day ಅವ್ರಿಗೆ ಏನು ಬೇಕೋ ಅದು ಅದು ತಗೊಂಡೇ ತಗೊಂತಾರೆ. ಅದು ಅದು ಆ ಥರ ಒಂದು ಸಿಚುವೇಶನ್ ಕ್ರಿಯೇಟ್ ಮಾಡಿದರು.
ಓಕೆ, ಆ್ಯಂಡ್ ನಿಮ್ಮ ಕೋ ಸ್ಟಾರ್ಸ್ ಬಗ್ಗೆ ಹೇಳೋದಾದರೆ, ನಿಮ್ಮ ಟೀಮ್ ಓವರ್ ಆಲ್?
ಟೀಮ್ ನನಗೆ ಸಿ ಮೂವಿಯಲ್ಲಿ ಐದು ಜನ ಫ್ರೆಂಡ್ಸ್ ಇದ್ದಾರೆ, ಓಕೆನಾ? ನಾವೆಲ್ಲ ನಾರ್ಮಲಾಗಿ ಆನ್ ಸ್ಕ್ರೀನ್ ಆಫ್ ಸ್ಕ್ರೀನ್ ಎಲ್ಲ ಫ್ರೆಂಡ್ಸ್ ಥರನೇ ಫ್ರೆಂಡ್ಸ್ ಆಗಿದ್ದೀವಿ. ಇವಾಗಲೂ ಇವಾಗಲೂ ಎಲ್ಲ ಕಡೆ ಚೆನ್ನಾಗಿ ಇದ್ದೀವಿ. ಸೊ ಅವ್ರು ಹೆಂಗಂದರೆ ಫ್ರೆಂಡ್ಸ್, ಇವಾಗ ಸ್ಮಾಲ್ ಟೌನಲ್ಲಿ ಎಲ್ಲಾದರೂ ಒಂದು ಚಿಕ್ಕ ಇದರಲ್ಲಿ ಗೋಡೆ ಮೇಲೆ ಕೂತ್ಕೊಂಡು ಮಾತಾಡ್ತಾ ಹರಟೆ ಹೊಡಿತಾ ಇರ್ತಾರಲ್ಲ, ಆ ಥರ ಒಂದು ಬ್ಯಾಚ್ ಸಿನಿಮಾದಲ್ಲಿ. ಅವ್ನು ಲವ್ಗಾದ್ರೂ ಹೆಲ್ಪ್ ಮಾಡ್ತಾರೆ, ಅವನು ಅವನಿಗೆ ಲವ್ ಫೇಲ್ ಆದ್ರೂ ಇವರು ಅವನಿಗೆ ಫೀಲ್ ಫೀಲ್ ಮಾಡ್ತಾರೆ. ಪಕ್ಕದಲ್ಲಿರೋರು ಏನೋ ಒಂದು ಎತ್ಕೊಡ್ತಾ ಇರ್ತಾರಲ್ಲ, ಆ ಥರ ಒಂದು ಫ್ರೆಂಡ್ಶಿಪ್ಪು.
ಅಂದರೆ ಆ ಟೈಮಲ್ಲಿ ಇರುತ್ತಲ್ವ ಒಂದು ಗುಂಪು, ಒಂದಷ್ಟು ಜನ ಗುಂಪು, ಆ ಥರ. ಆ್ಯಂಡ್ ಮ್ಯಾಮ್, ನಿಮ್ಮ ಬಗ್ಗೆ, ಸೊ ನಿಮ್ಮ ಒಂದು ಕೋ ಸ್ಟಾರ್ಸ್ ಬಗ್ಗೆ ಅಥವಾ ಸಹ ಕಲಾವಿದರ ಬಗ್ಗೆ ಹೇಳೋದಾದ್ರೆ, ನಿಮಗೆ ಒಂದಷ್ಟು ಫ್ರೆಂಡ್ಸ್, ಅವ್ರಿಗೊಂದಷ್ಟು ಫ್ರೆಂಡ್ಸ್ ಇದೆ, ನಿಮ್ಗೊಂದಷ್ಟು ಫ್ರೆಂಡ್ಸ್ ಇದ್ದೇ.
ನಂಗೆ ಆ್ಯಕ್ಚುಲಿ ಒಬ್ಬಳೇ ಫ್ರೆಂಡ್ ಇರ್ತಾಳೆ. ಸೊ ಮೂವಿಲೂ ಲೈಕ್ ಆಲ್ಮೋಸ್ಟ್ ನಾ ಹೇಳ್ದಲ್ಲ ಅವಳದೊಂದು ಇನ್ನೋಸೆಂಟ್ ಕ್ಯಾರೆಕ್ಟರ್ ಅಂತ. ಸೊ ಅವಳು ಆಲ್ಮೋಸ್ಟ್ ಎಲ್ಲಿಗೆ ಆಚೆ ಹೋದ್ರು ಏನಕ್ಕೆ ಹೋದ್ರು ಎಲ್ಲ ಎಲ್ಲ ಫ್ರೆಂಡ್ ಜೊತೆನೇ ಹೋಗೋದು, ಆ ಥರ ಒಂದು ಕ್ಯಾರೆಕ್ಟರ್. ಸೊ ನಂದು ಏನು ಡೇಟ್ಸ್ ಇತ್ತು ಅವಾಗ ನನ್ನ ಫ್ರೆಂಡ್ ಕ್ಯಾರೆಕ್ಟರ್ ರಾಜೇಶ್ವರಿ ಅಂತ ಅವ್ರದ್ದು ಇರ್ತಿತ್ತು. ಸೊ ತುಂಬಾ ಫನ್ ಮಾಡ್ತಾ ಇದ್ವಿ. ಲೈಕ್ ನಾವು ಆನ್ ಸ್ಕ್ರೀನ್ ಆ್ಯಕ್ಟ್ ಮಾಡಬೇಕಾದ್ರೂ ಕೂಡ ಅದು ಆ್ಯಕ್ಟ್ ಅಂತ ಅನಿಸ್ತಾ ಇರಲ್ಲ, because ನಾವು ಆಫ್ ಸ್ಕ್ರೀನ್ ಹಾಗೆ ಇರ್ತಿದ್ರಿಂದ ನಾವು ಹೇಗಿರ್ತಿದ್ವೋ ಕ್ಯಾಶುವಲ್ ಆಗಿ ಹಾಗೆ ಮಾತಾಡ್ಕೊಂಡು ಇರ್ತಿದ್ವಿ. ಸೊ ಫ್ರೆಂಡ್ ಇದ್ದಿದ್ದರಿಂದ ಸ್ವಲ್ಪ ಫನ್ ಚೆನ್ನಾಗಿತ್ತು.
ಓಕೆ, ಆ್ಯಂಡ್ ಇದು ಪ್ಯಾನ್ ಇಂಡಿಯಾ ಮೂವಿ ಆಗಿರೋದ್ರಿಂದ ಜನರಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ನೀವು ಅಂತ?
ಜನರಿಗೆ ಅದೇ ಫಸ್ಟ್ ನಾವು ಕೇಳ್ಕೊಳೋದು, ಟ್ವೆಂಟಿ ಏಯ್ತ್ ಏನು ನಮ್ಮ ಮೂವಿ ರಿಲೀಸ್ ಇದೆ, ದಯವಿಟ್ಟು ಎಲ್ಲರೂ ಥಿಯೇಟರಿಗೆ ಬಂದು ಸಿನಿಮಾ ನೋಡಿ. ಸೊ ನಾವು ಹಾಕ್ ಹಾಕಿರೋ ಅಷ್ಟು ಎಫರ್ಟ್ಸ್, ನಮ್ಮ ಡೆಡಿಕೇಶನ್, ಅದಕ್ಕೊಂದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗಬೇಕಂದ್ರೆ ಜನ ಥಿಯೇಟರಿಗೆ ಬಂದು ಸಿನಿಮಾ ನೋಡಬೇಕು. ಸೊ ನೀವು ಒಂದ್ಸತಿ ಬಂದು ನೋಡಿದ್ರೆ ಫಾರ್ ಶ್ಯೂರ್ ನೀವು ಯಾರೂ ಡಿಸಪಾಯಿಂಟ್ ಆಗಲ್ಲ. ನೀವು ಅದೇನು ಟೈಟಲ್ ನೈನ್ಟೀನ್ ನೈಂಟೀಸ್ ಏನಿದೆ ಅಂದ್ಕೊಂಡು ಬಂದಿರ್ತೀರ, ಅದನ್ನ ನಾವು ಜಸ್ಟಿಫೈ ಮಾಡಿದ್ದೀವಿ. ನಿಮ್ಗೆ ಇಷ್ಟ ಆಗೇ ಆಗತ್ತೆ. ಆಮೇಲೆ ನೀವೇ ಹೇಳ್ತೀರಾ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ತುಂಬ ಚೆನ್ನಾಗಿದೆ ಹೋಗೋಣ ಅಂತ. ಸೊ ಅದು ಬಂದು ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಸೊ ಅವ್ರು ಬಂದು ನೋಡಿದ್ರೆ that's good enough.
Okay, and sir, ನೀವು ಸಿನಿಮಾದ ಟ್ರೈಲರ್ ಗಮನಿಸಿದೆ. ಸೊ ಒಂಥರ action love story, serious love story ಥರ ಇದೆ ಸಿನಿಮಾ. ಅದರಲ್ಲಿ ನೋಡಿದ್ರೆ ಅಷ್ಟು ರಫ್ ಆಗಿದ್ದೀರಾ, ಇವಾಗ ನೋಡಿದ್ರೆ ತುಂಬ ಸೈಲೆಂಟ್ ಇದ್ದೀರಾ. ನಿಮ್ಮ ಒಂದು ಟೈಮಲ್ಲಿ, ಅಂದರೆ ನೀವು ಕಾಲೇಜ್ ಆ ಟೈಮಲ್ಲಿ ನಿಮ್ಮ ನಿಮ್ಮ ನೀವು ನೋಡಿರುವಂತಹ ಪ್ರೀತಿ ಅಥವಾ ನಿಮಗೆ ಆದಂತಹ ಅನುಭವ ಬಗ್ಗೆ ಹೇಳೋದಾದ್ರೆ?
ಅಂದರೆ ಹೆಂಗೆ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್? ಹಾಂ, ನೋಡಿದ್ರೆ ಯಾರಾದರೂ ಇಷ್ಟ ಆಗಿರ್ಬೋದು. ಆವಾಗ ಹೋಗಿ ಅಪ್ರೋಚ್ ಮಾಡಿ ಆ ಥರ ಎಲ್ಲ ಏನು ಆಗಿಲ್ಲ.
ಆ ಥರ ಎಲ್ಲ ಇಲ್ಲ, ಬಟ್ ಲೆಟ್ರ್ ಬರೆಯೋದು ಆ ಥರ ಎಲ್ಲ ಇರ್ತಾ ಇತ್ತು.
ಹಾಂ ಹಾಂ ಇಲ್ಲ ಇಲ್ಲ ಲೆಟ್ರಲ್ಲ. ನಾ ನಮ್ಮನ್ನು ನೈಂಟೀಸ್ ಅಂದರೆ ಅಲ್ಲಿಗೆ ತಗೊಂಡೋಗ್ಬಿಟ್ರಿ ನಾವು ಕರೆ ಕರೆಂಟಲ್ಲೇ ಇದ್ದೀವಿ. ಸೊ
ನಿಮ್ಮ ಒಂದು ಹೈಸ್ಕೂಲ್ ಆ ಟೈಮಲ್ಲಿ
ಆ ಟೈಮಲ್ಲಿ ಹೈಸ್ಕೂಲಲ್ಲಿ ಮಾತಾಡೋಕ್ಕೆ ಅಷ್ಟೊಂದೇನು ಗಟ್ಸಿರಲಿಲ್ಲ. ಯಾವ ಫ್ರೆಂಡ್ಸ್ ಇರ್ತಾಯಿದ್ರು, ಹುಡುಗಿರು ಫ್ರೆಂಡ್ಸ್ ಇರ್ತಾಯಿದ್ರು. ಬಟ್ ಯಾರಾದರೂ ಹುಡುಗಿಗೆ ನೋಡ್ಬಿಟ್ಟು ಅವರು ಇಷ್ಟ ಆದರೆ ಹೋಗಿ ಮಾತಾಡೋದು ಅಷ್ಟೊಂದೇನು ನಮಗೆ ಆ ಥರ ಆ ಥರ ಸಿಚುವೇಶನ್ ಇರಲಿಲ್ಲ.
ಭಯ ಸಿಚುವೇಶನ್ ಇರ್ತಾ ಇರ್ಲಿಲ್ಲ. ಅಂದ್ರೆ ಯಾಕೆ ಇರ್ತಾ ಇರ್ಲಿಲ್ಲ? ಏನಾದ್ರು ಹೊಡೆದ್ಬಿಟ್ಟ ಹೊಡೆದ್ಬಿಟ್ಟಳು ಅಂತ ಭಯನಾ?
ಇಲ್ಲ, ಅದು ಒಂದು ಅನ್ನೋನ್ ಫ್ಯಾಕ್ಟ್ರ್ ಒಂದಿತ್ತು ಅವಾಗ. ಇವಾಗ ಎಲ್ಲ ಬ್ರಾಡ್ ಮೈಂಡೆಡ್ ಆಗಿ ಎಲ್ಲ ಏನೇ ಮಾತಾಡ್ಬೋದು, ಏನೇ ಮಾತಾಡಿದ್ರು ತೊಗೊತಾ ಇದ್ರು. ಅವಾಗ ಒಂದು ಅನ್ನೋನ್ ಫ್ಯಾಕ್ಟ್ರ್ ಇತ್ತು, ಏನಾದರೂ ಆಗುತ್ತಾ ಅಂತ. ಇದು ಇದು ನಾವು ಹೇಳ್ಬಿಟ್ರೆ ಏನಾರು ಆಗ್ಬಿಡುತ್ತಾ, ಆ್ಯಕ್ಸೆಪ್ಟ್ ಮಾಡಲ್ವೇನೋ, ಇಲ್ಲಾಂದರೆ ಬೇರೆಯವ್ರ ನೋಡ್ಬಿಟ್ಟು ನಮ್ಗೆ ಏನಾದ್ರು ಬೇರೆ ಥರ ಅಡ್ವೈಸ್ ಮಾಡ್ತಾರೇನೋ, ಇಲ್ಲಾಂದರೆ ಬೈತಾರೇನೋ, ಅದೊಂದು ನಡೆಯಲ್ಲ ಆ ಥರ. ಬಟ್ ಅನ್ನೋನ್ ಇದೆಯಲ್ಲ, ಅದು ಬ್ಯೂಟಿಫುಲ್ ಆಗಿತ್ತು. ಅದೇ ನಮ್ಮ ಪಿ ನಮ್ಮ ಮೂವಿದಲ್ಲಿ ಎಕ್ಸ್ ಎಕ್ಸ್ಪ್ಲೋರ್ ಮಾಡಿದ್ವಿ.
ಓಕೆ ಓಕೆ ಖಂಡಿತ ನೋಡ್ತೀವಿ. ಆ್ಯಂಡ್ ಈ ಒಂದು ಸಿನಿಮಾದ ಮೂಲಕ ಲಾಂಚ್ ಆಗ್ತಾ ಇದ್ದೀರಾ. ಸೊ ಇಲ್ಲಿ ಆ್ಯಕ್ಷನ್ ಇದೆ, ನಿಮ್ಮ ಪರ್ಫಾರ್ಮೆನ್ಸ್ ತುಂಬ ಎದ್ದು ಕಾಣುತ್ತೆ. ಈ ಸಿನಿಮಾ, ಈ ಒಂದು ಕಥೆನ ನೀವು ಇಷ್ಟ ಪಟ್ಟಿದ್ದೀರಲ್ವಾ? ಸೊ ಅದಕ್ಕೊಂದು ಸ್ಟ್ರಾಂಗ್ ರೀಸನ್ ಏನು ಅಂತ?
ನಮ್ಮ ಡೈರೆಕ್ಟ್ರು ಸ್ಟ್ರಾಂಗ್ ರೀಸನ್ನೇ ಅವರು. ಅವ್ರು ಹೆಂಗಂದರೆ ಯಾವಾಗಲೂ cinema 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 twenty four bar seven cinema cinema ನೋಡ್ತಾರೆ, ಸಿನಿಮಾ ಬಗ್ಗೆ ಡಿಸ್ಕಸ್ ಮಾಡ್ತಾರೆ, ನಮ್ಮ ಸಿನಿಮಾ ಬೆಟರ್ಮೆಂಟ್ಗೆ ಏನಾರು ಇದ್ದರೆ ಅದನ್ನು ಮಾಡ್ತಾ ಇರ್ತಾರೆ. ಆ ಥರವರು ಒಂದು ಕತೆ ಹೇಳ್ತಾರೆ, ಸಿನಿಮಾ ಮಾಡ್ತಾರೆ ಅಂದರೆ ನೋ ಅಂತ ಹೆಂಗೆ ಹೇಳೋಕ್ಕಾಗುತ್ತೆ?
ಅಂದ್ರೆ ಅವರು ಅಪ್ರೋಚ್ ಮಾಡಿದಾಗಲೇ ನೀವು ಎಸ್ ಅಂತ ಹೇಳಿದ್ರಿ. ಡೈರೆಕ್ಟರೇ ನಿಮ್ಮ ಮೇಜರ್ ರೀಸನ್.
ಹೌದು, ಡೈರೆಕ್ಟ್ರೇ ನಮ್ಗೆ ಮೇಜರ್. ಕತೆನೂ ಸಹ ಕೇಳಿಲ್ಲ ನಾನು.
ಹ್ಮ್ ಓಕೆ ಓಕೆ ಮ್ಯಾಮ್, ನಿಮಗೆ ನೀವೊಂದು ಮಾಡಬೇಕು ಅಂದಾಗ ಎಲ್ಲ ಭಾಷೆಲಿ ಬರ್ತಾ ಇದೆ, ಸೊ ಇಂಥ ಒಂದು ಪಾತ್ರ ಇದೆ ಅಂದಾಗ ನಿಮಗೆ ಇಷ್ಟ ಆದಂಥ ಒಂದು ಆ ಒಂದು ಸ್ಟ್ರಾಂಗ್ ರೀಸನ್ ಯಾಕೆ ಒಪ್ಕೊಂಡ್ರಿ ಅಂತ?
ಆ್ಯಕ್ಚುಲಿ ಅದೇ ನನಗೆ ಸರ್ ಫಸ್ಟ್ ಸ್ಟೋರಿ ಹೇಳಿದಾಗ ನಂಗೆ ಕ್ಯಾರೆಕ್ಟರ್ ಇಷ್ಟ ಆಯಿತು. ತುಂಬ ಡೀಸೆಂಟ್ ಕ್ಯಾರೆಕ್ಟರ್ ಇದೆ, ಒಂದು ವಿಲೇಜ್ ಕ್ಯಾರೆಕ್ಟರ್ ಆ್ಯಂಡ್ ಕಾಸ್ಟ್ಯೂಮ್ಸು ಆ ಥರನೇ ಇದೆ ಅಂತ. ಸೊ ಹಂಗೆ ಇಷ್ಟ ಆಗಿದ್ರಿಂದ ನಾನು ಒಪ್ಕೊಂಡೆ. ಸೊ ಫಸ್ಟೇ ನಂಗೆ ಟೀಮ್ ಬಗ್ಗೆ ಗೊತ್ತಿರಲಿಲ್ಲ. ಸೊ ಡೈರೆಕ್ಟರ್ ಸರ್ ಅಷ್ಟೇ ನಾನು ಮೀಟ್ ಮಾಡಿದ್ದು. ಆಮೇಲೆ ಕ್ಯಾಮ್ರಾಮನ್ ಸರ್ನ ಮೀಟ್ ಮಾಡಿದ್ದೆ. ಅದಾದಮೇಲೆ ಮೂವಿ ಒಪ್ಕೊಂಡೆ. ಒಪ್ಕೊಂಡಾದ್ಮೇಲೆ ನಂದು ಒಂದು ಬೆಸ್ಟ್ ಡಿಸಿಷನ್ ಅಂತ ನನ್ಗನ್ಸ್ತು. ಎಲ್ಲ ಟೀಮ್ ಜೊತೆ ಎಲ್ಲ ಮಿಂಗಲ್ ಆಗಿ ಆಮೇಲೆ ಶೂಟ್ ಎಲ್ಲ ಸ್ಟಾರ್ಟ್ ಆದಮೇಲೆ ಆ್ಯಕ್ಚುಲಿ ಇದು ನನಗೆ ತುಂಬ ಲಕ್ಕಿ, ನಾನು ಇದು ನನಗೆ ಸಿಕ್ಕಿದ್ದಕ್ಕೆ ಅಂತಲೇ ಹೇಳ್ಬೋದು. ಅವತ್ತು ನಂದು ಸರ್ ನನಗೆ ಕರೆದು ಆಪರ್ಚುನಿಟಿ ಕೊಟ್ಟಿರಲಿಲ್ಲ ಅಂತ ಅಂದರೆ ಮೋಸ್ಟ್ಲಿ ಇಷ್ಟು ದೊಡ್ಡದು ಆಪರ್ಚುನಿಟಿ ನನ್ನ ಲೈಫಲ್ಲಿ ಮಿಸ್ ಆಗ್ತಿತ್ತು ಅಂತ ನನ್ಗನ್ಸುತ್ತೆ. ಸೊ ಅದಾದಮೇಲೆ ನಾನು ಅನ್ಕೊಂಡೆ, ಓಕೆ, ನಾನು ಬೆಸ್ಟ್ ಡಿಸಿಷನ್ ತೊಗೊಂಡೆ ಈ ಪ್ರಾಜೆಕ್ಟ್ ಒಪ್ಕೊಂಡು ಅಂತ. Because of character and ಸ್ಟೋರಿನೇ ನಾನು ಒಪ್ಕೊಂಡಿದ್ದು.
ಓಕೆ, ಆ್ಯಂಡ್ ಫೈನಲಿ ಸರ್, ನಮ್ಮ ಒಂದು ಆಡಿಯನ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ, ಒಂದು ಇನ್ವಿಟೇಷನ್ ಕೊಡೋದಾದ್ರೆ?
ಆ, ಅದೇ ನಾನು ಆಲ್ರೆಡಿ ಹೇಳ್ದಂಗೆ ಇದು ಮೊಬೈಲಲ್ಲೋ ಓ ಟಿ ಟಿ ಬಂದಮೇಲೆ ಲ್ಯಾಪ್ಟಾಪಲ್ಲೋ ನೋಡೋ ಸಿನಿಮಾ ಅಲ್ಲ. ಇದು ಬಿಗ್ ಸ್ಕ್ರೀನಲ್ಲಿ ಒಂದು ಆಡಿಟೋರಿಯಮಲ್ಲಿ ಎಲ್ಲ ಫುಲ್ ಪ್ಯಾಕ್ಡ್ ಆಗಿರೋ ಆಡಿಟೋರಿಯಮಲ್ಲಿ ಡಿಫ್ರೆಂಟ್ ವಾಕ್ಸ್ ಆಫ್ ಲೈಫಿಂದ ಎಲ್ಲರೂ ಬಂದಿರ್ತಾರೆ. ಅವ್ರ ಜೊತೆ ಕುತ್ಕೊಂಡು ಎಕ್ಸ್ಪೀರಿಯನ್ಸ್ ಮಾಡೋ ಸಿನಿಮಾ ಇದು. ಅಷ್ಟೊಂದು ಚೆನ್ನಾಗಿರುತ್ತೆ, ಅಷ್ಟೊಂದು ಇಂಪ್ಯಾಕ್ಟ್ಫುಲ್ ಆಗಿರುತ್ತೆ. ಈ ಸಿನಿಮಾ ನೋಡಿ ಆಚೆ ಬಂದರೆ ನಿಮಗೆ ಡಿಸಪಾಯಿಂಟ್ ಆಗಲ್ಲ. ನೀವು ಆ, ನೀವು ಏನು ಟಿಕೆಟ್ ತೊಗೊಂಡು ಬಂದಿರ್ತಾರಲ್ಲ, ಅದಕ್ಕೆ ನಾವು ಹಂಡ್ರೆಡ್ ಪರ್ಸೆಂಟ್ ಇದಕ್ಕೆ ನಿಮಗೇನೋ ಇಂಪ್ಯಾಕ್ಟ್ ಮಾಡೋ ಥರನೇ ನಿಮ್ಗೆ ಕಳಿಸ್ಕೊಡ್ತೀವಿ.
ಹಾಂ, so twenty eighth Feb nineties nineties ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಥಿಯೇಟರಿಗೆ ಬಂದು ಸಿನಿಮಾ ನೋಡಿ, ಸಪೋರ್ಟ್ ಮಾಡಿ. ಫಾರ್ ಶ್ಯೂರ್ ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ನಾವಿಷ್ಟು ಹೇಳ್ತಾ ಇದ್ದೀವಿ ಅಂತ ಅಂದರೆ ನಿಮ್ ನೋಡಿದ್ರೆ ನೀವೇ ಅನ್ಕೊಂತೀರಾ, ಓ ಓಕೆ, ಇಷ್ಟು ಚೆನ್ನಾಗಿದೆ, ಅದಕ್ಕೆ ಇಷ್ಟು ಹೇಳಿದ್ರು ಅಂತ. ಆ, ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ನಮ್ಮ ಮೂವಿ ಗೆಲ್ಸಿ. Thank you.
And ಚಿತ್ರ ಕೂಡ ಆ, ಯಶಸ್ವಿಯಾಗಿ ರನ್ನಿಂಗ್ ಆಗಲಿ ಸರ್. ಫಿಲ್ಮಿಬೀಟ್ ಕಡೆಯಿಂದ ನಿಮಗೆ ಆಲ್ the very best ಹೇಳ್ತಾ ಇದ್ದೀನಿ.
Thank you so much.
Thank you so much.